ಅನಂತ ಸುಬ್ಬರಾವ್ ಕನ್ನಡದ ಮೊದಲ ಬೆರಳಚ್ಚು ಲಿಪಿ ಯಂತ್ರವನ್ನು ಸಿದ್ಧಪಡಿಸಿದ ಕನ್ನಡದ ಅಪ್ರತಿಮ ಸಾಧಕ. ಬಿ ರಾಚಯ್ಯ ರಾಜ್ಯಪಾಲರಾದ ಮೊದಲ ಕನ್ನಡಿಗ ರಾಜಕಾರಣಿ. ಬೆಂಗಳೂರಿಗೆ ಮೊಟ್ಟ ಮೊದಲು ರೈಲು ಸಂಪರ್ಕ ಬಂದದ್ದು 1864ರಲ್ಲಿ. ಬೆಂಗಳೂರಿಗೆ ಮೊದಲ ವಿದ್ಯುತ್ ಸಂಪರ್ಕ ಬಂದಿದ್ದು 1905ರಲ್ಲಿ. ಶಿವನ ಸಮುದ್ರ ಕರ್ನಾಟಕದಲ್ಲಿ ಏಷ್ಯಾದಲ್ಲೇ ಮೊದಲ ಜಲವಿದ್ಯುತ್ ಕೇಂದ್ರ ಆರಂಭ 1902ರಲ್ಲಿ. ಡಾಕ್ಟರ್ CNR Rao ವಿಜ್ಞಾನ ಕ್ಷೇತ್ರದಲ್ಲಿ ಅಮೋಘ ಸಾಧನೆಗೈದ ಕನ್ನಡದ ಮೊದಲ ವಿಜ್ಞಾನಿ. ಚಿತ್ರದುರ್ಗ ಬ್ಯಾಂಕ್ ಲಿಮಿಟೆಡ್ ಕರ್ನಾಟಕದ ಮೊದಲ ಬ್ಯಾಂಕ್ 1870ರ ಸಮಯ.